ಹೂವಿನ ಹಡಗಲಿ ಪಟ್ಟಣದ ಎಸ್ಸಿ ಹಾಸ್ಟೆಲ್ನಲ್ಲಿ ನೈಟ್ ವಾಚ್ಮನ್ಗೆ ನಿತ್ಯ ಕಿರುಕುಳ, ಹೆಚ್ಚುವರಿ ಕೆಲಸ, ನಿಲಯ ಪಾಲಕರು ಹಾಗೂ ಅಡುಗೆ ಸಿಬ್ಬಂದಿಗಳಿಂದ ಜಾತಿ ನಿಂದನೆ. ಹೌದು ಪ್ರಿಯ ವೀಕ್ಷಕರೇ, ಸಿಡಿದೆದ್ದ ಮೃತ್ಯುಂಜಯ ಚಾನಲನ್ನು ಯಾರ್ಯಾರು ವೀಕ್ಷಣೆ ಮಾಡ್ತಿದ್ದೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ, ಪ್ರತಿನಿತ್ಯದ ಒಂದು ಸುದ್ದಿಗಳಿಗಾಗಿ ತಾವು ಈ ಚಾನಲನ್ನು ಸಂಪರ್ಕಿಸಿ, ಈ ಚಾನಲ್ ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ಪಟ್ಟಣದ S K G G college ಹಿಂಭಾಗದಲ್ಲಿರುವ ಮೆಟ್ರಿಕ್ ಅಂದರೆ ಎಸ್ ಸಿ ಹಾಸ್ಟೆಲ್ನಲ್ಲಿ ನೈಟ್ ವಾಚ್ಮ್ಯಾನ್ಗೆ ನಿತ್ಯ ಕಿರುಕುಳ, ಹೆಚ್ಚುವರಿ ಕೆಲಸ, ನಿಲಯ ಪಾಲಕರು ಮತ್ತು ಅಡುಗೆ ಸಿಬ್ಬಂದಿಗಳಿಂದ ಜಾತಿ ನಿಂದನೆ. ದೇವಮ್ಮ ನೈಟ್ ವಾಚ್ಮ್ಯಾನ್ ಆಗಿ ಕೆಲಸ ಮಾಡುತ್ತಾ ಕಳೆದ ಒಂದು ವರ್ಷದಿಂದಲೂ ಈ ವಸತಿ ನಿಲಯದಲ್ಲಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾಳೆ. ಕಸ ಗುಡಿಸುವುದು, ಕಸ ಎತ್ತುವುದು, ಶೌಚಾಲಯ ಗುಂಡಿಗಳನ್ನು ಕ್ಲೀನ್ ಮಾಡುವುದಲ್ಲದೆ ಮಲಮೂತ್ರಗಳ ಗುಂಡಿಗಳಿಂದ ಮಲಮೂತ್ರಗಳನ್ನು ಎತ್ತುವುದು, ಸಂಜೆ ಐದು ಗಂಟೆಯಿಂದ ರಾತ್ರಿ ಇಡೀ ಕೆಲಸ ಮಾಡಿ ಮರುದಿನ ಬೆಳಗ್ಗೆ ಹತ್ತು ಗಂಟೆಯ ನಂತರ ಮನೆಗೆ ಹೋಗಬೇಕು ಎಂಬ ನಿರ್ಬಂಧ ನಿಲಯ ಪಾಲಕರ ಕಂಡೀಷನ್ ಅಂತೆ. ಹೀಗಾದರೆ ಪರಿಶಿಷ್ಟ ಜಾತಿ ಮಾದರ್ ಜನಾಂಗದ ಮಹಿಳೆಗೆ ಶೋಷಣೆ ಮಾಡುತ್ತಿರುವ ವಾರ್ಡನ್ ಹಾಗೂ ಅಡುಗೆ ಸಿಬ್ಬಂದಿಗಳ ನಡೆ ಎತ್ತ ಸಾಗುತ್ತಿದೆ? ಶೌಚಾಲಯ ಗುಂಡಿಗಳ ಕ್ಲೀನ್ ಮಾಡಲು ಪ್ರತ್ಯೇಕ ಬಿಲ್ ಮಾಡಿಸಿಕೊಂಡು ಹಣ ತೆಗೆದುಕೊಳ್ಳುವುದಿಲ್ಲವೇ? ಹಾಗಾದರೆ ನೈಟ್ ವಾಚ್ಮ್ಯಾನ್ಗಳ ಕೆಲಸ ಏನು, ಏನೇನು ಮಾಡಬೇಕು, ಏನೇನು ಮಾಡಬಾರದು ಎಂಬುದನ್ನು ಮೇಲಾಧಿಕಾರಿಗಳು ನಿಲಯ ಪಾಲಕರಿಗೆ ಮಾರ್ಗದರ್ಶನ ಮಾಡಿಲ್ಲವೇ ಎಂಬ ಪ್ರಶ್ನೆ ಮನೆ ಮಾಡಿದೆ. ಇಲ್ಲವೇ ಇವರ ಅಸಡ್ಡೆ ಮನೋಭಾವನೆ ಎದ್ದು ಕಾಣುತ್ತದೆಯೋ? ಈ ರೀತಿ ಮಹಿಳೆಯ ಮೇಲೆ ನಿತ್ಯ ಕಿರಿಕಿರಿ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ? ಹಾಸ್ಟೆಲ್ನ ಕಾಂಪೌಂಡ್ಗಳಿಗೆ ಬಣ್ಣವನ್ನು ದೇವಮ್ಮನಿಂದ ಬಳಸುವುದು, ಹಾಸ್ಟೆಲ್ಗಳ ಸ್ವಚ್ಛತೆಯನ್ನು ಇವರಿಂದ ಮಾಡಿಸುವುದು ಸೇರಿದಂತೆ ಊಟದ ತಟ್ಟೆ ಲೋಟ ಪ್ರತ್ಯೇಕ, ಅಡುಗೆ ಮನೆಗೆ ನೀರು ಕುಡಿಯಲು ಹೋಗುವಂತಿಲ್ಲ, ಸಾಮಾನುಗಳನ್ನು ಮುಟ್ಟುವಂತಿಲ್ಲ, ಇಲ್ಲಿಗೆ ಬರಬೇಡ, ಮುಟ್ಟಬೇಡ ಎಂದು ಅಡುಗೆಯವರಿಂದ ಬೈಗಳ ಸುರಿಮಳೆ. ಇವೆಲ್ಲವನ್ನೂ ಸಹಿಸಿಕೊಂಡು ಕರ್ತವ್ಯವನ್ನು ಮಾಡುವ ಈ ಮಹಿಳೆಯ ಸಂಕಷ್ಟವನ್ನು ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿಗಳು ಹಾಗೂ ಹಾಸ್ಟೆಲ್ನ ಮೇಲಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಬೇಕು. ನ್ಯಾಯಯುತವಾಗಿ ಕರ್ತವ್ಯವನ್ನು ಮಾಡಲು ಅನುವು ಮಾಡಬೇಕು. ಹಾಗೆಯೇ ತಪ್ಪಿತಸ್ಥ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಮೇಲೆ ಮುಲಾಜಿಲ್ಲದೆ ಶಿಸ್ತು ಕ್ರಮ ಜರುಗಿಸಬೇಕು. ಇದೇನು ಹಾಸ್ಟೆಲು ಅಥವಾ ಮನೆಯೋ ಒಂದು ಗೊತ್ತಿಲ್ಲ. ಈ ರೀತಿ ಕೆಳಹಂತದ ಮಹಿಳೆಯರ ಮೇಲೆ ನಿಲಯ ಪಾಲಕರ ದೌರ್ಜನ್ಯ, ದಬ್ಬಾಳಿಕೆ ಸರಿಯಾದ ಕ್ರಮವಲ್ಲ. ಈ ನೈಟ್ ವಾಚ್ಮ್ಯಾನ್ ದೇವಮ್ಮನ ಕೆಲಸಕ್ಕೆ ಕುತ್ತು ತರದಂತೆ ನೋಡಿಕೊಂಡರೆ ಚೆನ್ನಾಗಿರುತ್ತದೆ. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಉಗ್ರ ಪ್ರತಿಭಟನೆಯ ಬಿಸಿ ತಟ್ಟುತ್ತದೆ.
ಸ್ವಾತಂತ್ರ್ಯ ಬಂದು ಎಷ್ಟೋ ದಶಕಗಳು ಕಳೆದರೂ ಅಸ್ಪೃಶ್ಯತೆಯನ್ನು ಜೀವಂತವಾಗಿಡಲು ಹೊರಟಿರುವ ನಿಲಯ ಪಾಲಕರು ಹಾಗೂ ಅಡುಗೆ ಸಿಬ್ಬಂದಿಗಳ ನಡೆಯನ್ನು ಪ್ರಶ್ನಿಸಬೇಕಾಗಿದೆ. ಮುಂದೆ ಹೀಗಾಗದಂತೆ ಎಚ್ಚರ ವಹಿಸಿದರೆ ಚೆನ್ನಾಗಿರುತ್ತದೆ. ಹಾಗೆಯೇ ನೈಟ್ ವಾಚ್ಮ್ಯಾನ್ ದೇವಮ್ಮನ ಕೆಲಸಕ್ಕೆ ಕೂತು ತರದಂತೆ ಪ್ರತಿಯೊಬ್ಬರು ಅಧಿಕಾರಿಗಳು ಗಮನ ಹರಿಸುವುದು ಒಳಿತಲ್ಲವೇ? ನೋಡಿ ಪ್ರಿಯ ವೀಕ್ಷಕರೇ, ಹೇಗಿದೆ ಈ ಒಮ್ಮ ದೇವಮ್ಮನ ಕಾರ್ಯವೈಖರಿಗಳು. ನೋಡಿ ಹೇಗೆ ಮಲಮೂತ್ರ ವಿಸರ್ಜನೆಯ ಗುಂಡಿಗಳನ್ನು ಎತ್ತುತ್ತಿದ್ದಾಳೆ. ನೋಡಿ ಬನ್ನಿ ವೀಕ್ಷಕರೇ, ನೋಡಿ ಹೇಗಿದೆ ಇವರ ನೈಟ್ ವಾಚ್ಮ್ಯಾನೆಯ ಕಾರ್ಯವೈಖರಿ. ಇದೇನಾ ಅಧಿಕಾರಿಗಳ ಕಿರುಕುಳ?
ಅಕ್ಕ, ನಿಮ್ಮ ಹೆಸರು ಏನಕ್ಕ?
ಹಿಂಗೆ ಮನೆ ದೇವಮ್ಮ.
ದೇವಮ್ಮ. ಏನು ಕೆಲಸ ಮಾಡ್ತೀರಿ?
ಇದನ್ನು ನೈಟ್ ವಾಚ್ಮ್ಯಾನ್.
ನೈಟ್ ವಾಚ್ಮ್ಯಾನ್ ಆಗಿ ಕೆಲಸ ಮಾಡ್ತೀರಿ.
ಹ್ಞೂ.
ಈಗ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತೀರಿ?
ಈಗ ಒಂದು ವರ್ಷದ ಮೇಲೆ ಆತಣ್ಣ ನಾನು.
ಒಂದು ವರ್ಷದ ಮೇಲಾತು.
ಹ್ಞೂ.
ಇಲ್ಲಿ ನಿಮ್ದು ಏನು ಕೆಲಸ?
ನೈಟ್ ಕೊಟ್ಟಾರ.
ನೈಟ್ ವಾಚ್ಮ್ಯಾನ್ ನೀವು.
ಹ್ಞೂ ಹ್ಞೂ
ವಾಚ್ಮ್ಯಾನ್ ಅಂದ್ರೆ ಕಾವಲು ಕಾಯೋದು, ಈ ಹಾಸ್ಟೆಲ್ ಕಾಯೋದು ನಿನ್ನ ಜವಾಬ್ದಾರಿ.
ಹ್ಞೂ
ಮಕ್ಕಳು ಹೊರಗಡೆ ಹೋಗ್ಲಿಲ್ಲಂಗೆ ಈ ಸುಭದ್ರವಾಗಿ ನೋಡ್ಕೊಂತ.
ಹ್ಞೂ.
ಅದನ್ನು ಬಿಟ್ಟು ಮತ್ತೆ ಬೇರೆ ಏನು ಕೆಲಸ ಮಾಡ್ತೀರಿ ನೀವು?
ನಾ ಕಸ ಹೊಡಿತ್ನಣ್ಣ, ಇವು ಬಾತ್ರೂಮ್ ತೊಳೆಯೋದು, ಪ್ಯಾಡ್ ಎತ್ತೋದು, ಕಸ ಎತ್ತೋದು.
ಹ್ಞೂ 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 ಹಾಂ, ಟಾಯ್ಲೆಟ್ ರೂಮ್ ಕೂಡ ಕ್ಲೀನ್ ಮಾಡ್ತೀರಾ?
ಹ್ಞೂ ಹ್ಞೂ, ನಾನೇ ಮಾಡ್ತೀನಿ.
ಹ್ಞೂ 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 ಮತ್ತು ಇದಕ್ಕೆ ಸಿಬ್ಬಂದಿ ವರ್ಗ ಅವರೆಲ್ಲ ನಿಮಗೆ ಏನಂತಾರೆ? ಏನು ಊಟ ಗೀಟ ಚೆನ್ನಾಗಿ ಕೊಡ್ತಾರಾ ಒಳಗೆ ಹೋದಾಗ ಎಲ್ಲ?
ಊಟದ್ದೇನು ಇದು ಮಾಡ್ತಾರಣ್ಣ ಈಗ, ಒಟ್ಟು ಏನು ಅವಾಗ ಒಟ್ಟು ಇದು ಮಾಡ್ತಿದ್ರು, ಈಗ ಅಂತೂ ಊಟದ್ದೇನು ಕೊಡ್ತಾರೆ ಈಗ ಉಣ್ಣಕ್ಕೆ ಮಾಡೋಣ.
ಹ್ಞೂ ಮತ್ತು ಕಪ್ಪು ಲೋಟ ಪ್ರತ್ಯೇಕವಾಗಿ ನಿಮಗೆ ಇಟ್ಟಾರ?
ನಾನು ತಂದು ಇಟ್ಕೊಂಡಿದ್ನಣ್ಣ ಅವನ್ನ.
ಯಾಕೆ ಅವ್ರು ನಿಮಗೆ ಕೊಡೋದಿಲ್ಲ ಅಂತ ಹೇಳಿದ್ರೆ?
ಇಲ್ಲಣ್ಣ, ಫಸ್ಟ್ ಬಂದಾಗ ನನಗೆ ಗೊತ್ತಿದ್ದಿಲ್ಲ.
ಹ್ಞೂ
ಇವು ಮತ್ತು ಹುಡ್ರು ಇರ್ತಿದ್ವು, ಮೇಡಮ್ ಇದ್ದಿಲ್ಲ. ಹಿಂಗೆ ಕಳೆದ್ರೆ ಅವರೇ ಕೊಡ್ಬೇಕು ಅಂದ್ರೆ ಬೇಡ ಬೇಡ ಬಿಡು ಅತ್ತಾಗ, ನಾನು ಮತ್ತೆ ಎಲ್ಲಿ ಆಟಾಡಕ್ಕೆ ಹೋಗ್ಲಿ, ಯಾವಾರ ಹುಡ್ರು ತಗಂದ್ನಿ ಅಂದ್ರೆ ಅಂತ.
ಹ್ಞೂ ರಾತ್ರಿ ಎಷ್ಟು ಗಂಟೆಲಿಂದ ಎಷ್ಟು ಗಂಟೆ ತನಕ ಕೆಲಸ ಮಾಡ್ತೀರಿ?
ರಾತ್ರಿ ಬಂದು ಕಸ ಹೊಡ್ಕಂತ್ನಣ್ಣ.
ಅಲ್ಲಕ್ಕ, ಎಷ್ಟು ಗಂಟೆಗೆ ಬರ್ತೀರಿ ನೀವು ಕೆಲಸಕ್ಕೆ?
ಐದುವರೆಗೆ ಬರ್ತೀನಿ.
ಐದುವರೆಗೆ.
ಹಾಂ, ಐದುವರೆಗೆ ಆಕೈತಿ.
ಸಂಜೆ ಐದುವರೆಯಿಂದ
ಒಂದೇಟು ಏನಾರ ಆರಾಮಿಲ್ಲ ಪರಾಮಿಲ್ಲ ಅಂದ್ರೆ ಒಟ್ಟು ಲೇಟಾಗಿ ಬರ್ತೀನಿ, ಆರು ಕಾಲು
ಸಂಜೆ ಐದುವರೆಯಿಂದ ಈ ಬೆಳಗ್ಗೆ ಬೆ ಮತ್ತೆ ಮರುದಿವಸ ಬೆಳಗ್ಗೆ ಎಲ್ಲಿ ತನಕ ಇರ್ತೀರಿ?
ಹತ್ತು ಗಂಟೆ ಮಟ್ಟ ಆರಾಮ.
ಹತ್ತು ಹತ್ತುವರೆ ತನಕ ಇರ್ತೀರಿ.
ಒಂದೊಂದು ಹತ್ತು ಗಂಟೆಗೆ ಹೋಕ್ಕೀನಿ, ಇಲ್ಲ ಒಂದೇಟು ಒಂಬತ್ತುವರೆಗೆ ಹೋಕ್ಕೀನಿ.
ಹ್ಞೂ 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 ಒಂದೊಂದು ಸಲ ಒಂದು ಗಂಟೆಗೆ ಹೋಗ್ತೀರಿ.
ಹ್ಞೂ ಹ್ಞೂ, ಬಡಾನ ಎದ್ದು ಐದು ಗಂಟೆಗೆ ಮಾಡ್ಕ್ಯಂದ್ರೆ ಒಂಬತ್ತು ಗಂಟೆಗೆ ಹೋಕ್ಕೀನಿ ಅಣ್ಣ.
ಹ್ಞೂ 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 ಹ್ಞೂ.
ಅಯ್ಯೋ, ಒಂದೊಂದು ಸಲ.